ಸ್ನೇಹಿತರೆ, ಇದ್ದಲ್ ಮನೆ ಫಾಲ್ಸ್ ನೋಡಿ, ಏನ್ ಬ್ಯೂಟಿ.
ಇನ್ನು ಹೋಗ್ಬಿಟ್ಮೇಲೆ ಮೇಲೆ ತುದಿಗೆ ಹೋದ್ರೆ ತುದಿ, ಮತ್ತೆ ಸ್ವಲ್ಪ ಸ್ಟೀಪ್ ಡೌನ್ ಅಂತೆ. ಬನ್ನಿ ಹೋಗೋಣ.
அது வேண்டாம், அது வேண்டாம், உங்களை வேண்டாம். உங்களை அப்படியே இங்கே கொளுத்துரு, இங்கே கொளுத்துரு, கீழே கீழே வை. கீழே வச்சு, கீழே வை.
ಆ ದೇವ್ರ ತೋರ್ಸು, ಒಳಗಡೆ ಹೋಗಿ.
தேவதான ಬಿಡು வேணாம்.
ஏ ஆக்சுவலி தேங்காய் போட்டு சுத்த மாட்டாங்களா? கையில இருக்கு.
ನಮಸ್ಕಾರ ಕರ್ನಾಟಕ, ಶುಭೋದಯ, ಶುಭ ಸಂಜೆ. Gowda On Roadಗೆ ಸ್ವಾಗತ. ಪೂಜೆ ಆಯಿತು, ಚೂರು ಚೂರ್ಗಾಯಿ ಈರ್ಗಾಯಿ ಹೊಡೆದಿದ್ದಾಯ್ತು. ಬನ್ನಿ, ನೆಕ್ಸ್ಟು ನಮ್ಮ ಕೊಡಚಾದ್ರಿ ಟ್ರಿಪ್ಗೆ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಕೊಡಚಾದ್ರಿ ಫುಲ್ ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀರಿ ಬೈ ವಾಕು. ಈ ಎಲ್ಲ ವೀಡಿಯೋಸ್ ನೋಡೋಣ ಬನ್ನಿ. Good morning friends. Finally ಇನ್ನೂ ಟೈಮು 6:30, ಇನ್ನೂ ನಾವು ಸ್ಟೇ ರೀಚ್ ಆಗಲಿಲ್ಲ. ನೋಡಿ, ಈಗ ನಾವು ಸ್ಟೇಗೆ ಹೋಗ್ತಾ ಇರೋ ದಾರಿ ನೋಡಿ ಹೇಗಿದೆ. ಸೊ ನಮಸ್ಕಾರ ಕರ್ನಾಟಕ, ಫೈನಲಿ ನಮ್ಮ ಟ್ರೆಕ್ ಸ್ಟಾರ್ಟ್ ಆಯಿತು. Kodachadri trek ಅಕ್ಷಯ ಹೋಮ್ ಸ್ಟೇಯಿಂದ. ಟೈಮ್ ಲೇಟ್ ಆಗೋಯ್ತಲ್ವ, ಅದಕ್ಕೆ ಹೋಮ್ ಸ್ಟೇ ಎಲ್ಲ ಆಮೇಲೆ ವೀಡಿಯೋ ಹಾಕ್ತೀನಿ ಬನ್ನಿ. ಟ್ರೆಕ್ ಸ್ಟಾರ್ಟ್ ಆಗಿದೆ ಎಲ್ಲ ನೋಡಿ, ಬಾಯ್ಸು ಎಲ್ಲ ಪಕ್ಕ ರೆಡಿ ಆಗಿದ್ದಾರೆ. ನಮ್ಮ ಗೈಡು ಹಾಯ್ ಹೇಳಿ ಸರ್. ಏನು ಸರ್ ಹೆಸರು?
ರಘುಪತಿ.
ರಘುಪತಿ ಅಂತ. ಬನ್ನಿ, ತುಂಬ ಎಕ್ಸೈಟಿಂಗ್ ಆಗಿರುತ್ತೆ, ನೋಡೋಣ. ಈಸಿ ಅಂತೆ ಹಂಗೆ ಅಂತ ಹೇಳಿದ್ದೀನಿ ಎಲ್ಲರಿಗೂ. ಬನ್ನಿ. ಸೊ ಫ್ರೆಂಡ್ಸ್ ನೋಡಿ, ನಾವು ಅಕ್ಷಯ ಹೋಮ್ ಸ್ಟೇಯಿಂದ ಹಿಂಗೆ ಬಂದರೆ, ಸೊ ಇಲ್ಲಿ ನಮಗೆ ರೈಟ್ ಡಿವಿಯೇಷನ್ ಇಲ್ಲಿ ನೋಡಿ, ಇಲ್ಲಿಂದ ನಾವು ರೈಟ್ ಡಿವಿಯೇಷನ್ ತೊಗೊಂಡು ಈಗ ಆ್ಯಕ್ಚುಲಿ ಇಲ್ಲಿಂದ ಆಲ್ಮೋಸ್ಟ್ ಕಾಂಕ್ರೀಟ್ ರೋಡ್ ಇಲ್ಲ, ಟ್ರೆಕ್ ಅಂತ ಹೋಗೋಣ. ನೋಡಿ, ಇಲ್ಲೊಂದು ರಿವರ್, ಸಣ್ಣ river.
ಅವ್ನು ನನಗಿಂತ ವರ್ಸ್ಟ್ ಆಗಿದ್ದಾನೆ ಅವನು.
So group, are we ready? Say yes.
ಈಗ ಮತ್ತೆ ಕೆಳಗಡೆ ಆಗ್ತಾಳವಳು.
ಹಾಂ, ಏನು ಹೇಳಿ ಫ್ರೆಂಡ್ಸ್, ಇಲ್ಲಿಗೆ ಉಸ್ ಅಂತ ಇದ್ದಾರಲ್ಲ, ಇನ್ನು 12 ಕಿಲೋಮೀಟ್ರ್ ಹೆಂಗೆ ನಡೀತಾರೆ? ಹಾಂ ಹೇಳಿ
ಡೌಟ್
ಏನು ಗೋಪಿ,
ಡೌಟ್ಫುಲ್ ಡೌಟ್ಫುಲ್.
ಇಲ್ಲಿಗೆ ಉಸ್ ಅಂತ ಇದ್ರೆ ನಡೀತಾರ? ನೋಡಿ, ಇಲ್ಲಿ ನಾವು ರೈಟ್ ತೊಗೊಂಡ್ಮೇಲೆ ಇಲ್ಲಿಂದ ಒಂದು 3 ಮನೆ ಇದೆ ಅಷ್ಟೇ, ಬಿಟ್ಟರೆ ನೆಕ್ಸ್ಟ್ ಒಂದು ಫಾರೆಸ್ಟ್ ಚೆಕ್ ಪೋಸ್ಟು.
ಅದೇ ಬೆಟ್ಟ ಹತ್ತೋದು ನಾವು.
ನೋಡಿ, ಇದೇ ಬೆಟ್ಟ ನೀವು ಮೇಲೆ ಕಾಣಿಸುತ್ತಾ ಇಲ್ವಾ? ಮೊಬೈಲಲ್ಲಿ ಹಾಕ್ತೀನಿ ಬನ್ನಿ, ಗೋಪುರಲ್ಲಿ ಲಾಂಗ್ ಶಾಟ್ಸ್ ಬರಲ್ಲ. ಬಿಸಿಲು ಬಂದುಬಿಟ್ಟಿದೆ. ಆ್ಯಕ್ಚುಲಿ ಮಳೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಏನು ಮಾಡೋದು, ಏನು ವ್ಯೂ ಇದೆ ನೋಡಿ. ಹಾಂ, ಇನ್ನೂ ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ಟೀಪ್ ಸ್ಟಾರ್ಟ್ ಆಗುತ್ತೆ ಅಂತ ಗೈಡ್ ಹೇಳ್ತಿದ್ದಾರೆ. ಹಾಂ, ಒಳ್ಳೆ ಫಾರೆಸ್ಟ್ ಒಳಗಡೆ ಪೊದೆಯಲ್ಲಿ ಹೋಗ್ದಂಗೆ. ಹೇಳಿ ಬನ್ನಿ, ಇನ್ನು ಮುಂದೆ ವಿಡಿಯೋ ಹಾಕೋಣ. ನೋಡಿ, ಯಾವುದೋ ಒಂದು ಪೊದೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ.
ನೋಡಿ ಗೈಸ್, ಹುಡುಗರು ಪೊದೆಲ್ ಹಾಕೊಂಡು ಹೋಯ್ತವ್ರೆ.
ಒಂದಿಬ್ಬರು ಎಕ್ಸ್ ಆರ್ಮಿ ಮನಸ್ಸು ಇದ್ದಾರೆ, ಒಬ್ಬ ಪ್ರೆಸೆಂಟು ಒಬ್ಬ ಎಕ್ಸು. ನೋಡಿ ಇಲ್ಲಿ ಮುಂದೆ ಹೋಗ್ತಾ ಇದ್ದಾನಲ್ಲ, ಕೇರಳ.
ಕಾத்து மேல காத்து கீழே.
ಸೂಪರ್ ಅಲ್ಲ, ಜಾಲಿ ಜಾಲಿ ಎಲ್ಲ ಜಾಲಿ
ಅವನು ಬರ್ಬೇಕು.
ಅಲ್ಲ. ಶಿಲ್ಪನ ಅಲ್ಲಿ ಇಟ್ಬಿಟ್ಟು ನೀನು ಅಲ್ಲೇ ಇರು, ಫಾರೆಸ್ಟ್ ರೇಂಜ್ ಅವ್ರ ಹತ್ರ ಕಷ್ಟ ಸುಖ ಮಾತಾಡ್ಕೊಂಡಿರೋ ಅಂದ್ಬಿಟ್ಟು.
ಮಾತಾಡ್ತಾ ಇರೋ
ಹಾಂ, ನಾವೆಲ್ಲ ಟ್ರೆಕ್ ಮಾಡ್ಕೊಂಡು ಬರ್ತೀರಿ.
ನಾವೆಲ್ಲ ಹತ್ತಿ ಹೋಗಿ ಬರ್ತೀವಿ.
ಅವ್ರು ನಮ್ ಬಂದಿದ ತಕ್ಷಣ ನಮ್ ಬೈಡ್ ಬೈಡ್ ಅಂತ ಬಿಡ್ತಾರೆ, ಎಂತವ್ರು ನೀವು ಅಂತ.
ಹ್ಞೂ, ಏನಂದರೆ ಅಲ್ಲ ಸತೀಶ, ಏನು ಗೊತ್ತಾ, ಇವಾಗ ನಾವು 1 ಕಿಲೋಮೀಟ್ರ್ ನಡೆದ್ಮೇಲೆ ಬಾಡಿ ಟ್ಯೂನ್ ಆಗಿಬಿಡುತ್ತೆ, ಆಮೇಲೆ ನಮಗೆ ಏನು ಕಷ್ಟ ಅನ್ಸಲ್ಲ.
ಹೌದು, ಕರೆಕ್ಟ್.
ಇವಳು ಹೇಮಾ 100% ಬರ್ತಾನೆ ಇರ್ಲಿಲ್ಲ. ಅವಳು ಅಲ್ಲಿ
ಅಲ್ಲ, ಸ್ಟಾರ್ಟಿಂಗ್ ಹಂಗೆ ಅನಿಸುತ್ತೆ, ಎಲ್ಲ ಹತ್ಬೋದು.
ಇಲ್ಲ ಕಣ, ಅವಳು ನಡೆದೇ ಪ್ರಾಕ್ಟೀಸ್ ಇಲ್ಲ ಅವಳು.
ಹ್ಞೂ, ನನಗೂ ಜಾಗಿಂಗ್ ವಾಕಿಂಗ್ ಎಲ್ಲ ಬಿಟ್ಟು ಆಲ್ಮೋಸ್ಟ್ 4 ಮಂತ್ಸ್ ಆಯ್ತಲ್ಲ. ಹಾಂ ಹಾಂ, ನೋಡಿ ಸ್ನೇಹಿತರೆ, water crossing, water crossing. Oh crazy ಗುರು ಪಾತು. ಏನು ಹೇಳಿ, ನೀರು ಹರಿಯೋ ದಾರಿ ನೋಡಿ. ನಾವು ಮಾಡ್ತಿರೋ ಟ್ರೆಕ್ ಮಾಡ್ತಿರೋ ಜಾಗ ಇದೆಲ್ಲ ನೀರು ಹರಿಯೋ ಅಂತ ಜಾಗ. ಹಾಂ, ಪ್ರಕೃತಿ ಮಾಡಿಕೊಟ್ಟಿರೋಂಥ ಜಾಗದಲ್ಲಿ ಟ್ರೆಕ್ಕಿಂಗ್.
ಹಾಂ, ಒಂದು ಸಣ್ಣ ಬ್ರೇಕ್,
ಸಾಕ್ಸ್ ಅಲ್ಲಲ್ಲ ನೋಡ್ಕೊ.
ಒಳ್ಳೆ
ಇವಾಗ ನೋಡ್ಬೇಡ, ಹೋಗ್ ನೋಡೋಣ.
ಸಣ್ಣ ಬ್ರೇಕ್. ಕೂರೋಂಗಿಲ್ಲ, ಕೂತ್ರೆ ಮಸಲ್ಸ್ ಹಿಡಿದ್ಬಿಡುತ್ತೆ.
ಏ ಎರಡು ಹತ್ತಿ ಕಚ್ತಾ ಇತ್ತು ಕಣ ನಂಗೆ.
ನಿಂತ್ಕೊಂಡು ಒಂದು ಸ್ವಲ್ಪ ಹಂಗೆ ರಿಲ್ಯಾಕ್ಸು, ಮತ್ತೆ ಮೂವ್ ಆಗಬೇಕು. ಆ್ಯಕ್ಚುಲಿ ಮೂವಿಂಗಲ್ಲಿದ್ದರೆ ಬೆಸ್ಟು. ನೀವೇನಾದ್ರು ಬಂದರೆ ಮೂವಿಂಗಲ್ಲೇ ಹೋಗಿ ಒಂದು 2-3 ಕಿಲೋಮೀಟರ್ಸಲ್ಲಿ ಸೆಟ್ ಆಗಿಬಿಡುತ್ತೆ. ಏನು ಹೇಳಿ?
Come on Reena, come on.
ಹಾಂ, ಏನು ಹೇಳಿ ಫ್ರೆಂಡ್ಸ್, ಸ್ಟೀಪು ಸ್ಟೀಪು, ಫುಲ್ ಸ್ಟಾರ್ಟಿಂಗಿಂದ ಸ್ಟೀಪೇ. ಹೇಳಿ, ಇಷ್ಟೊತ್ತು ಹತ್ತಿದ್ರಲ್ಲ, ಇಷ್ಟೊತ್ತು ಹತ್ತಿರೋದು ಬರೀ 3 ಕಿಲೋಮೀಟ್ರ್.
ಬಾರೆ ಬಾರೆ.
ಎಲ್ಲಿ
ಎಲ್ಲಿ ಹೋಗ್ಬೇಕು ಹೇಳು?
ಮೇಲೆ ಮಣ್ಣದು ಇದಿದೆ ನೋಡು, ಇದು ರೋಟು
ಫಾಲ್ಸ್ ಇಂದ ಆ ಬೆಟ್ಟ ಹತ್ತಿ ಪುನಃ ಇಳಿದು ಪುನಃ ಆ ಮನೆ ಆಚೆ ಆಚೆ ಆಚೆ.
ಚೆಕ್ ಪೋಸ್ಟ್ ಅಲ್ಲಿ ಆ ಕಡೆನಾ?
ಹಾ, ಆ ಬೆಟ್ಟ ಹತ್ತಿ ಪುನಃ
ನೀ ಅಶೋಕ್ ಕರ್ಕೊಂಡು
ನೀಂಡವಲ್ಲ
ನಾನು
ಇಲ್ಲಿ ನಡಿಯಕ್ಕಾಗುತ್ತೆ ಅಂದ್ರೆ
ಎന്നെ പിടിച്ചിട്ട് കൊണ്ടുപോവാ.
ಹಾ ಅಲ್ಲಿ ಹೋಗ್ತೇನೆ.
ಹಾ ಸರಿ, ಬನ್ನಿ.
ಆ ಬೆಟ್ಟ ಹತ್ತಿ ಪುನಃ ಇಳಿದು ಪುನಃ ಹತ್ತೇನೆ ಇಲ್ಲಿ.
ಚೆಕ್ ಪೋಸ್ಟ್ ಎಲ್ಲಿದೆ? ಬರ್ರಿ ಹೋಗೋಣ. ಫಸ್ಟ್ ಅದ್ ನೋಡೋಣ.
ಹೇಳಿ friends, after 3.5 kilometres of trek ನೋಡಿ, ಈ ಕಾಡು ಒಳಗಡೆಯಿಂದ ಒಂದು ಬೈಲು ಜಾಗ ಬಂತು. ಇಲ್ಲೇ ಚೆಕ್ ಪೋಸ್ಟ್. ಈ ಮನೆ ದಾಟಿ ಸ್ವಲ್ಪ ಮುಂದೆ ಹೋದರೆ ಚೆಕ್ ಪೋಸ್ಟ್ ಅಂತೆ. ನೋಡಿ ಅಲ್ಲಿ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಮೋಸ್ಟ್ಲಿ ಗೋಪುರಲ್ಲ, ಮೊಬೈಲಲ್ಲಿ ಒಂದು ರೀಲ್ ಹಾಕ್ತೀನಿ ನೋಡಿ. ಅದು ಬೆಟ್ಟ ಹತ್ತಿ ಇಳಿದು ಇನ್ನೊಂದು ಹತ್ತಿದ್ರೆ kodachadrihills. ಹೌದು ನೋಡಿ, ಇಲ್ಲಿ ಚೆಕ್ ಪೋಸ್ಟಲ್ಲಿ ನಾವು ಆನ್ಲೈನ್ ಪಾಸ್ ಮಾಡಿದ್ದೀರಲ್ಲ, ಅದನ್ನೆಲ್ಲ ಇಲ್ಲಿ ತೋರಿಸಿ ಸ್ಕ್ಯಾನ್ ಮಾಡಿದ್ರೆ ID card ಕೊಡ್ತಾರಲ್ಲ ಸರ್? ಈಗಿಲ್ವಲ್ಲ, ಆಲ್ರೆಡಿ ಕೊಟ್ಟಿದ್ದೀರಲ್ಲ. ಸೊ ನಾವು ಆನ್ಲೈನ್ ಮಾಡಿರೋದ್ರಿಂದ ID card ಇಲ್ಲ. ಇಲ್ಲೇ ಬಂದು ಟೋಕನ್ ತೊಗೊಂತಾರಲ್ಲ, ಅವ್ರಿಗೆ ID card ಇರುತ್ತೆ. ಬನ್ನಿ, ಅದೇ ಬೆಟ್ಟ ಅಂತೆ, ಚೆಕ್ ಪೋಸ್ಟ್ ಹಿಂದೆ ಇರೋದೆ.
ನಾನು ಏನು ಬರ್ತಾ ಒಂದು ಪಾರ್ಟಿ
ಇಲ್ಲೆಲ್ಲ ಫಾರ್ಮಾಲಿಟೀಸ್ ಎಲ್ಲ ಮುಗಿಸೋಣ. ಹಾಂ, ಸೊ ಫ್ರೆಂಡ್ಸ್, ಯಾವುದಕ್ಕೂ ಈ ಫಾರೆಸ್ಟ್ ಚೆಕ್ ಪಾಯಿಂಟ್ಗೆ ಬೇಗ ಬರಬೇಕು. ನೋಡಿ, ಲೆಂತಿ ಪ್ರೋಸೆಸ್ ಇದೆ. ಎಲ್ಲ ನಾವು ಬುಕ್ ಮಾಡಿರೋ ಎಂಟ್ರಿ ಬುಕ್ ಮಾಡಿದಿರಲ್ಲ ಅದು ತೋರಿಸ್ಬೇಕು. ಎಂಟ್ರಿ ಏನು ID ಕೊಟ್ಟಿರ್ತಾರೆ ತೋರಿಸಿ, ಎಲ್ಲ ರಿಜಿಸ್ಟರ್ ಮಾಡಿ ಅವೆಲ್ಲ ತೋರಿಸ್ಬಿಟ್ಟು ಮತ್ತೆ ನಾವು ಹೀಗೆ ಆಫ್ ರೋಡಿಂಗ್ ಪ್ರೋಸೆಸ್. ಸೊ ಆದಷ್ಟು ಸ್ವಲ್ಪ ಬೇಗ ಬನ್ನಿ, ನಾವು ಲೇಟಾಗಿ ಬಂದ್ಬಿಟ್ಟಿದ್ದೀರಿ.
ಸೊ ಫೈನಲಿ ಫ್ರೆಂಡ್ಸ್ ಎಲ್ಲ ಆಯಿತು. 4 ಜನ ಗಿವ್ ಅಪ್ಪು, ನಾಲ್ಕಲ್ಲ 5 ಜನ ಅಲ್ಲ, 5 ಜನ ಗಿವ್ ಅಪ್ ಆಯಿತು. ನಾವೀಗ ಜಸ್ಟ್ ನೆಕ್ಸ್ಟ್ ಫೈನಲಿ ಈಗ ಉಳಿದಿರೋದು ಟ್ರೆಕ್ಗೆ 6 ಜನ ಅಲ್ವಾ? 6 ಜನ. ಬನ್ನಿ ನೋಡೋಣ, ಹೀಗೆ ಹೋಗ್ಬೇಕಾಗಿರೋದು ನಮ್ಮದು.
இந்த தண்ணி அப்படியே இருக்கு.
ನಮ್ಮ ಗೈಡ್ಗೆ ವೆಯ್ಟಿಂಗ್ ಇಲ್ಲಿ.
இல்லையேடா.
ಸೊ ನಮ್ಮ ಹೋಗಬೇಕಾಗಿರೋ ರೂಟಿಗೆ ಇಲ್ಲಿ ನೋಡಿ, ಇಲ್ಲಿ ಈ ಫಾರೆಸ್ಟ್ ಚೆಕ್ ಪೋಸ್ಟಿಂದ ಪಕ್ಕದಲ್ಲಿ ಮೋಸ್ಟ್ಲಿ ಇನ್ನೊಂದು ಮನೆಗೆ ಸಿಗ್ಬೋದು. ಬನ್ನಿ ಆನ್ the way ನೋಡೋಣ. ಏನೋ ಬಂದಿದ್ದೀರಿ, ಇಳಿದು ಬಿಡೋಣ. ನೋಡಿ ಮಿಡ್ಲಲ್ಲಿ ಒಂದು ಅಡಿಕೆ ತೋಟ ಇದೇ. ನಮಗೆ ಈ ದಾರ ಕಟ್ಟಿದ್ದಾರೆ ನೋಡಿ, ಕಾಣಿಸುತ್ತಾ ಗೋಪುರಲ್ಲಿ ಅಡಿಕೆ ತೋಟ ನೋಡಿ. ಹೀಗೆ ನೆಕ್ಸ್ಟ್ ಸ್ಟೀಪ್ ಸ್ಟಾರ್ಟು.
ಇದು ಬೆಟ್ಟಲ್ಲಿ
ಹ್ಞೂ ಏನು ಸೀನರಿ ನೋಡಿ, ಏನು ಹೇಳಿ ನಮ್ಮ ಬಾಯ್ಸ್ ನೋಡಿ ದಾರಿಯಲ್ಲಿ ನಡೀತಾ.
ಗೋಪುರ ಚಾರ್ಜ್ ಇದೆಯಾ?
ಹಾಂ, ಚಾರ್ಜ್ ಇದೆ, 4 ಬ್ಯಾಟ್ರಿ ಎಕ್ಸ್ಟ್ರಾ ಇದೆ.
ಎಕ್ಸ್ಟ್ರಾ ಇದೆಯಾ?
ಹ್ಞೂ ಹಾಂ, ಬನ್ನಿ ಬನ್ನಿ, ಲೆನ್ಸ್ಗೆ ಫ್ರೇಮಿಗೆ ಬರಬೇಕು.
ನಾನು ಫ್ರೆಂಡ್ನಲ್ಲಿ ಎಲ್ಲಿ ಬರ್ತೀನಿ? ಪಿಜಿ ಹಿಂದ್ಗಡೆ ಇದ್ದೀನಿ. ನರಕ್ ನರಕನೆ ಬರ್ಬೋ ಓಕೆ.
ಆಯ್ತು ನೋಡಿ ನೋಡಿ,
ಆರಾಮಾಗಿ ಫಾಲ್ಸ್ ನೋಡ್ಕೊಂಡ್ ಬಂದಿರ್ಬೋದಿತ್ತು.
ಬನ್ನಿ ಬನ್ನಿ ಜನರೇ, ಫ್ರೇಮಿಗೆ ಬನ್ನಿ.
ಪ್ರೇಮ್ ಚಿಕ್ಕ ಆಯ್ತು.
ಇದ್ರಲ್ಲಿ ಕಾಣಿಸ ದೊಡ್ಡದಾಗಿ ಕಾಣಿಸುತ್ತೆ. ಓಯ್, we achieved first level, first level achieved. Hooray! Hooray! ನೋಡಿ ಈಗ ಮೇಲೆ ಹತ್ತಬೇಕು ಬೆಟ್ಟ. ಬನ್ನಿ.
ಹುಷಾರು.
ಅಲ್ಲ, ಈ ಟ್ರೆಕ್ಕಿಂಗು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಟ್ರೆಕ್ ಮಾಡೋದು ಕಷ್ಟಪ್ಪ.
ಇಲ್ಲಿ ಶಿಲ್ಪ ಆಗ್ತಾ ಇರ್ಲಿಲ್ಲ ಬಿಡು ಮತ್ತೆ.
ಇದಾಗಲ್ಲ ಅನ್ಸುತ್ತೆ ಕಣೋ.
ಆಗತ್ತೆ.
ಬಾ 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 ಬಾ, ಮುಂದೆ ಬಾ, ಹಂಗೆ ಅಷ್ಟೇ.
ಆಗಲ್ಲ.
ಕೈ ಇರುತ್ತೆ, ಸ್ಲಿಪ್ ಆಗಲ್ಲ, ಬಾ. ಏನು ಹೇಳಿ ಫ್ರೆಂಡ್ಸ್, ಕ್ರೇಜಿ ಅಲ್ವಾ? ಫುಲ್ ಚಿತಾಲ್ ಪತಾಲ್ ಟ್ರೆಕ್ಕಿಂಗ್ ಇವತ್ತು. ಹಾಂ, ಕಾಲುಗಳು ಕೈಗಳು ನೋಡಿ. ಒಂದು ಫಾಲ್ಸು, ಇನ್ನೊಂದು ಫಾಲ್ಸ್ಗೆ ನಮ್ದೊಂದು ಮಂಜುಮಲ್ ಬಾಯ್ ಸ್ಟೋರಿ ಆಗುತ್ತೇನೋ ಇವಾಗ.
ನೀ ಸುಮ್ಮನೆ.
ಹಾಂ, ಫುಲ್ ಸ್ಲಿಪ್ಪರ್ ಇದೆ ಅಲ್ಲ? ಏ ನೋಡ್ಕೊಳ್ಳಿ ಬಾಯ್ಸ್, ಫುಲ್ ಸ್ಲಿಪ್ಪರ್ ಇದೆ.
ಹಾಂ ನೋಡಿ ಫ್ರೆಂಡ್ಸ್, ಇದೇ ಟ್ರೆಕ್ಕು ಎಕ್ಸ್ಟ್ರೀಮ್ ಸ್ಟೀಪಲ್ಲಿ ಬಂದ್ರಿ, ಇನ್ನು ಮೇಲೆ ಹೋಗ್ಬೇಕು. ಏನು ಹೇಳಿ, ಜಾಲಿ ಎಲ್ಲ ಜಾಲಿ. ನೋಡಿ, ಎರಡು ಕಾಲಲ್ಲ ನಾಲ್ಕು ಕಾಲಲ್ಲಿ ಹತ್ತಾ ಇದ್ರಿ. ಬನ್ನಿ ಸ್ನೇಹಿತರೆ, ಹತ್ಬಿಡೋಣ, ಏನಾಗುತ್ತೆ. ಬಾಯ್ಸ್ ಎಲ್ಲ ನೋಡಿ ಮಾತಾಡೋಕ್ಕಾಗಲ್ಲ, ಫುಲ್ ಹೈಟ್ ಅಲ್ವಾ. ಏನು ಹೇಳಿ, ಈಗ ನಾವು ನೋಡಿದ್ದು ಸೆಕೆಂಡ್ ಫಾಲ್ಸು ಅದಲ್ಲ, ಇದ್ದಲ ಮನೆ ಫಾಲ್ಸು, ಇದ್ದಲು ಮನೆ. ಇವಾಗ ಹೋಗ್ತಿರಲ್ಲ ಅದೇ ಇದ್ದಲ್ ಮನೆ ಫಾಲ್ಸ್. ಸ್ಟೀಪ್ ಸ್ಟೀಪ್ ಫುಲ್ಲು ಮರಗಳ ಕೊಂಬೆ ಬೇರುಗಳು ಹಿಡ್ಕೊಂಡೇ ಹತ್ತಬೇಕು. ಹಾಂ ಬನ್ನಿ ಫಾಲ್ಸ್ ಹತ್ರ ಹೋಗೋಣ. ಸ್ನೇಹಿತರೆ, ಇದ್ದಲ್ ಮನೆ ಫಾಲ್ಸ್ ನೋಡಿ, ಏನು ಬ್ಯೂಟಿಫುಲ್ ಆಗಿದೆ ನೋಡಿ. ಹಾಂ ನೋಡ್ತೀರಾ? ನೋಡ್ತೀರಾ? చూపిస్తారా? ಯಾರು ಎಲ್ಲಿ?
ಅಲ್ಲಿ ನೋಡಲ್ಲ ಆ ಕಡೆ ಬಟ್ಟೆ ಬಿಚ್ಕೊಂಡು
ಬರೋದ್ ಬೇಡ, ಬಟ್ಟೆ
ನಾವು ಮೊಬೈಲ್ ತಗೊಳ್ಳೋಣ.
ಹಾರ್ಡ್ ಟ್ರೆಕ್ಕು, ಟ್ರೆಕ್ ಮಾಡಿಕೊಂಡು ವಿಡಿಯೋ ಮಾಡೋದು ತುಂಬ ಕಷ್ಟ ಇದೆ. ಏನು ಹೇಳಿ? ಹಾಂ, ಇದ್ದಿನ ಮನೆ ಫಾಲ್ಸಿಂದ ಫುಲ್ ಸ್ಟೀಪ್ ನೋಡಿ.
ಫುಲ್ ಸ್ಟೀಪ್ ಹಿಂಗೆ ಫುಲ್ಲು ಅಲ್ಲಿ ಆಕಾಶ ಕಾಣಿಸುತ್ತಲ್ಲ, ಅಲ್ಲಿವರೆಗೂ ಹೋಗ್ಬೇಕು. ಇವಾಗ ಹಿಂಗೆ ಹೋಗ್ಬೇಕಂತ ನಾವು. ಇವಾಗ ಹೆಂಗೆ ಗೊತ್ತಾ ಹತ್ತು ಬಂದಿದ್ದು ನೋಡಿಲಿ, ನೋಡಿ ಫಾಲ್ಸ್ ಎಲ್ಲಿದೆ ಎಲ್ಲ ಪಾತಾಳದಲ್ಲಿದೆ. ಹತ್ಕೊಂಡು ಬಂದಿದ್ದು ನೋಡಿ ಹಿಂಗೆ ಹತ್ಕೊಂಡು.
ನೀರು ನೀರು ಎಲ್ಲಿದೆ, ನೀರು ಕರೆಕ್ಟಾಗಿ ಹೋಗ್ತಾ ಇದೆ ಅಂತ
ಹಾಂ, ನೀವೇನಾದ್ರು ಬಂದರೆ ಪ್ರಿಪೇರ್ ಹಾಕ್ಕೊಂಡು ಬನ್ನಿ.
ಅದ್ರ ಹುಡ್ಕೊಂಡು ಹೋಗ್ತಾ ಇದೀರ ನೀವು.
ಬಟ್
ಏ ನೀ ಬಿಡು.
ಪ್ರಕೃತಿಯ ತಾಯಿಯ ಮಡಿಲಲ್ಲಿ ಇರೋ ಫೀಲಿಂಗ್ ಏನಿದೆಯೋ ಅದೇ ಇದೆ
ಹತ್ತು ರೋಪುಗಳೇ, ಹತ್ತು ರೋಪು ಹತ್ತು.
ನೋಡಿ. ಹಿಂಗೆ ರೋಪ್ ಹಿಡ್ಕೊಂಡು ಮೇಲೆ ಈಗ ಹೋಗ್ಬೇಕು ನಾವು. ಅಲ್ಲಿಗೆ ಒಂದು ಜೀಪ್ ಪಾಯಿಂಟ್ ಇದೆ, ಅಲ್ಲಿ ಹೋಗ್ಬೇಕು. ಇನ್ನೂ 1 ಅವರ್ ಆಗುತ್ತೆ, ಬನ್ನಿ.
ಜಿ ಪಾಯಿಂಟ್ ಹೋಗಕ್ಕೆ 1 ಅವರಾ ಅಷ್ಟೇನಾ?
ನೀವು ನಡೆ 1 ಅವರ್ ಆಗುತ್ತೆ, ಇಲ್ಲ 1-2 ಅವರ್ ಆಗುತ್ತೆ ನೀವು ನಡೆದಂಗೆ.
ಜೀಪನ್ ಆದ್ಮೇಲೆ ಏನು ಅಲ್ಲಿಂದ ಇಲ್ಲಿಯೋದಾ?
ಅಲ್ಲೇ ಆರಾಮ.
ಸೂರ್ಯನ ಮುಖ ನೋಡಿ ಅಲ್ಲ, ನೋಡಿ ಹೇಳಿ ನೋಡಿ ಹೋಗುವಂಥ ದಾರಿ. ಓ, ಇಲ್ಲಿ ಶಿಲ್ಪ ಹೆಂಗ್ ಬರ್ತಾ ಇದ್ಲಪ್ಪ? ಅಲ್ಲ, ಇಲ್ಲಿ ಶಿಲ್ಪ ಹೆಂಗ್ ಬರ್ತಾ ಇದ್ಲು? ಸಿಕ್ಕಾಕೊಂಡ್ಬಿಡ್ತಾ ಇದ್ಲಲ್ಲ ಶಿಲ್ಪ.
ಚಾನ್ಸೇ ಇಲ್ಲ ಬಿಡು, ಚಾನ್ಸ್ ಇಲ್ಲ, ನರಸಿ ಚಾನ್ಸ್ ಇಲ್ಲ. ಫಾಲ್ಸು ಬರ್ತಾ ಇಲ್ಲ ನಾವು ಇಷ್ಟೊತ್ತಿಗೆ. ಆಗ ಕಟ್ಟಾಗೋದಲ್ಲಿ.
ಪತ್ತಿದ್ದೀರ ನೋಡಿ, ಏಕ್ದಮ್ ಡೌನ್ ಸ್ಟೀಪ್ ಇದೆ ಇಲ್ಲಿ. ಪಾ ನೋಡಿ, ಹತ್ತಿದ ತಕ್ಷಣ ಬೆಟ್ಟದ ಮೇಲ್ಗಡೆ ಎಂಥ ವ್ಯೂ ಅಂತೀರ ನೋಡಿ. ನೋಡಿ, ಇನ್ನೂ ಹೋಗ್ಬೇಕು ಮೇಲೆ. ಮೇಲೆ ಆ ತುದಿಗೆ ಹೋದರೆ ತುದಿ, ಮತ್ತೆ ಸ್ವಲ್ಪ ಸ್ಟೀಪ್ ಡೌನ್ ಅಂತೆ. ಬನ್ನಿ ಹೋಗೋಣ ಹೇಳೆ. ಹಾಂ ನೋಡಿ, ಈ ಒಂದು ಟೆರೇನ್ ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ. ಏನಿಲ್ಲ ಫ್ರೆಂಡ್ಸ್, ನೋಡಿ ಈ ಟೆರೇನ್ ಹೇಗಿದೆ. ಈ ಕಡೆ ಫುಲ್ ಪಾತಾಳ, ಈ ಎಡ್ಜು ಬೆಟ್ಟದ ತುದಿ ಎಡ್ಜಲ್ಲೇ ನಡೀತಾ ಇದೆ ನೋಡಿ. ಇಷ್ಟೇ ಇರೋದು ರೋಡು ನೋಡಿ. ಮಳೆ ಇದ್ದಿದ್ರೆ ಇನ್ನೂ ಚಿತಾಲ್ ಪತಾಲ, ಸೂಪರ್ ಅಂದರೆ ಸೂಪರು. ಇಷ್ಟು ಟಯರ್ಡ್ ಆಗಲ್ಲ ಮಳೆ ಇದ್ದರೆ, ಚಳಿ ಇದ್ದರೆ. ಬಿಸಿಲಿದ್ರೇ ಟಯರ್ಡ್ ಜಾಸ್ತಿ.
ಸೊ ಫ್ರೆಂಡ್ಸ್, ಬೆಟ್ಟ ಹತ್ತಿ ಬೆಟ್ಟ ಇಳಿದ್ರಿ.
ಅದು ಇದು ತಗೊಂಡಲ್ಲ ಗ್ಲೂಕೋಸ್. ಇಲ್ಲಿ ಒಂದು ಪಾಯಿಂಟು, ಏನು ಪಾಯಿಂಟ್ ಇದು ನೋಡೋಣ ಬನ್ನಿ. ಬರ್ದಿದ್ದಾರೆ.
ಏನು ಪಾಯಿಂಟ್ ಇದು?
ಹಾಂ, ಎಲ್ಲ ಕೊಡ್ತಾ ಬಿಡೋಣ.
ಇದಾ
ಇದು
ಸರ್ವೇಕಲ್ಲ?
ಕಳತ್
ಹಾಂ ಹಾಂ. ಪರಿಸರ ರಕ್ಷಣೆ ಮತ್ತು ಸ್ವಚ್ಛತೆಗೆ ಪ್ರತಿಯೊಬ್ಬರು ಕೈ ಜೋಡಿಸೋಣ. ಇದು survey.
ಇಲ್ಲ, ಇಳಿಯೋದೇ ಕಷ್ಟ ಕಣೋ ಅದು.
So friends, finally we reached Kodachadri hill top. ಏನು ಹೇಳಿ, ವ್ಯೂ ಪಾಯಿಂಟ್. ಊಟ ಮಾಡ್ತಾ ಇದ್ರಿ. ಟೈಮ್ ಎಷ್ಟೀಗ? 2 ಗಂಟೆ. ಸೊ ನೋಡಿ, ಎಲ್ಲ ಬಾಯ್ಸ್ ಎಲ್ಲ ಟೀಮೆಲ್ಲ ಊಟ ಮಾಡ್ತಾ ಇದ್ದಾರೆ. ಬನ್ನಿ, ತುಂಬ ಹೊಟ್ಟೆ ಹಸಿತಾ ಇದೆ, ಜಾಸ್ತಿ ವೀಡಿಯೋ ಮಾಡೋದು ಬೇಡ. ನೋಡಿ, ನಮ್ಮ ಗೈಡು ವಿಡಿಯೋ ಮಾಡ್ತಾ ಇದ್ದಾರೆ.
ಕೊಡಚಾದ್ರಿ ಬಗ್ಗೆ ನಿಮಗೆ ಅನಿಸಿಕೆ?
ಕೊಡಚಾದ್ರಿ ಟ್ರೆಕ್ಕು ಏನು ಹೇಳಿ, ಫಿಟ್ನೆಸ್ ಇದ್ದರೆ ಬನ್ನಿ, ಇಲ್ಲಾಂದರೆ ಬರಬೇಡಿ ದಯವಿಟ್ಟು. ಏನು ಹೇಳಿ friends, finally we did it. ನೋಡಿ, ಕೊಡಚಾದ್ರಿ ಟ್ರೆಕ್ಕಿಂಗ್ ಕಂಪ್ಲೀಟ್. ಪೀಕಿಗೆ ಬಂದಾಯಿತು. ಪೀಕಿನ ವ್ಯೂ ನೋಡಿ ಹೇಗಿದೆ. ಈಗ ಏನಂದರೆ ಇನ್ನೂ ಒಂದು 2 ಕಿಲೋಮೀಟ್ರ್ ಹೋಗ್ಬೋದು ಶಂಕರಪೀಠ ಹತ್ರ. ಬಟ್ ಏನಂದರೆ ಸೇಮ್ ಇದೇ ವ್ಯೂ ಚೆನ್ನಾಗಿರೋದಿಲ್ಲ.
ಗಾಳಿಪಟ ಶೂಟಿಂಗ್ ಮಾಡಿದಿಲ್ಲೇ.
ಇದೆ ನೋಡಿ, ಗಾಳಿಪಟ ಶೂಟಿಂಗ್ ಆಗಿರೋ ಸ್ಪಾಟ್ ಇದೆ. ಸೊ ಇಲ್ಲಿ ಒಂದು ಕೊಲ್ಲೂರು ಮೂಕಾಂಬಿಕಾದ ಮೂಲ ದೇವಸ್ಥಾನ ಇದೆ. ಬಾಯ್ಸ್ ಎಲ್ಲ
ಫುಲ್ ಅಲರ್ಟ್ ಆಗಿದ್ದಾರೆ ಫೋಟೋಕ್ಕಾಗಿ.
ಓಕೆ, ಬನ್ನಿ. ಇಲ್ಲೇ ನಮ್ಮ ಕೊಡಚಾದ್ರಿ ಟ್ರೆಕ್ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೀವೇನೋ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್, ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ signing off from Gowda on road. Good bye. Jai Karnataka.
रुको जरा, सबर करो।
So friend, ಇದೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಮೂಲ ಸ್ಥಾನ. ಇಲ್ಲೇ ಜೀಪಲ್ಲಿ ಆಫ್ ರೋಡ್ ಬಂದ್ವಿ ನಾವು ಆ ಪೀಕ್ ಪಾಯಿಂಟಿಂದ, ಮತ್ತು ರಿಟರ್ನ್ ಜೀಪಲ್ಲೇ ಹೋಗೋದು. ಬನ್ನಿ ನೋಡಿ, ಇದೆ ಕೊಲ್ಲೂರು ಮೂಕಾಂಬಿಕೆಯ ಮೂಲ ದೇವಸ್ಥಾನ.
ತಾಯಣಗೂ ನಾನು ಹತ್ತಲ್ಲ ಮಚ್ಚ.
ಪಿಕ್ಚರ್ ಬಿಟ್ಟಾಯ್ತು ಹೋಗು ಅಂದ್ರೆ ಸಕಲಾಗಿತ್ತು ಮಾತ್ರ.
ಇದೆ ಕೊಲ್ಲೂರು ಮೂಕಾಂಬಿಕೆಯ ಮೂಲ ದೇವಸ್ಥಾನ, ಸಿದ್ದೇಶ್ವರ ಹಿರಿಯ ದೇವಸ್ಥಾನ, ಕೊಡಚಾದ್ರಿ. ಇವ್ರು ಎಲ್ಲಿ ಹೋಗ್ತಾ ಇದ್ರು?
ದೇವಸ್ಥಾನ ಅಲ್ಲಂತ ಮೇಲೆ.
ಮೇಲೆ ದೇವಸ್ಥಾನ.
ದೇವಸ್ಥಾನ ಮೇಲಿದೆ ಅಂತೆ, ಬನ್ನಿ ನೋಡೋಣ. ಇದೊಂದು ಸ್ಮಾಲ್ ಟ್ರೆಕ್ ಇದೆ. ಅಲ್ಲಿ ಜೀಪ್ ಪಾರ್ಕ್ ಮಾಡಿ ನೋಡಿ, ಈ ಕಡೆ ನೋಡಿ ಹೇಗಿದೆ ನೋಡಿ ಫ್ರೆಂಡ್ಸ್. ಇದೆ ಮೂಕಾಂಬಿಕಾ ದೇವಸ್ಥಾನದ ಮೂಲ ದೇವರು ಪರ್ವತೇಶ್ವರ ದೇವಸ್ಥಾನ ಅಂತ ನೋಡಿ. ಧಾರ್ಮಿಕ ದತ್ತ ಇಲಾಖೆ ಶ್ರೀ ಪರ್ವತೇಶ್ವರ ದೇವಸ್ಥಾನ ಕೊಡಚಾದ್ರಿ. ಫುಲ್ಲು ತುದಿಯಲ್ಲಿ ಕೊಡಚಾದ್ರಿ ತುತ್ತ ತುದಿ. Jeep off roading trekking ಆಯ್ತಲ್ಲ, ರಿಟರ್ನ್ ಜೀಪಲ್ಲಿ full off roading, body massage free free. Jeep ಬಾಡಿಗೆ ತಗೊಂಡ್ರೆ ಬಾಡಿ ಮಸಾಜ್ ಫ್ರೀ. ನೋಡಿ ಹೇಗಿದೆ.